ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಪ್ರತಿಯೊಂದು ಗ್ರಹ ಸಂಚಾರವು ನಮ್ಮ ಜೀವನಕ್ಕೆ ಹೊಸ ದಿಕ್ಕನ್ನು, ಹೊಸ ಚೇತನೆಯನ್ನು, ಹೊಸ ಅನುಭವಗಳನ್ನು ತರುತ್ತದೆ. ಆದರೆ ಮಂಗಳ ಒಂದು ವಿಶಿಷ್ಟವಾದ ಗ್ರಹ. ಅದು ಶಕ್ತಿ, ಧೈರ್ಯ, ಸಂಕಲ್ಪ, ವೇಗ ಮತ್ತು ಸಾಧನೆಯ ಗ್ರಹ. ಇಂದಿನ ರಾಶಿಗಳ ರಹಸ್ಯಗಳು ಸರಣಿಯ ಆರನೆಯ ಎಪಿಸೋಡಿನ ಈ ವಿಡಿಯೋದಲ್ಲಿ 2025ರ ಡಿಸೆಂಬರ್ 5ರಂದು ಮಂಗಳನು ಧನುಸ್ಸು ರಾಶಿಗೆ ಪ್ರವೇಶಿಸುತ್ತಿದ್ದಾನೆ. ಅಗ್ನಿತತ್ವದ ಮಂಗಳನು ಅಗ್ನಿತತ್ವದ ಧನು ರಾಶಿಯಲ್ಲಿ ಒಟ್ಟಾಗಿ ಬರುವುದರಿಂದ ಒಂದು ಶಕ್ತಿಯುತ ಸಂಯೋಜನೆ ರಚಿಸುತ್ತದೆ. ಇದು ನಮ್ಮ ಜೀವನದಲ್ಲಿ ಹೊಸ ಚಲನೆ, ಹೊಸ ಪ್ರೇರಣೆ, ಹೊಸ ಗುರಿ ಮತ್ತು ಹೊಸ ಭಾಗ್ಯೋದಯವನ್ನು ತರಬಲ್ಲ ಸಂಚಾರವಾಗಿರುತ್ತದೆ. ಈ ಸಂಚಾರದಲ್ಲಿ ಯಾವ ರಾಶಿಗಳಿಗೆ ಹಣದ ಅಧಿಕ ಲಾಭ, ಆರೋಗ್ಯದಲ್ಲಿ ಸುಧಾರಣೆ, ಉತ್ತಮ ಭಾಗ್ಯ, ಯಶಸ್ಸಿನ ವೇಗ ಸಿಗುತ್ತದೆ ಎಂಬುದನ್ನು ಈಗ ವಿವರವಾಗಿ ನೋಡೋಣ. ವೀಕ್ಷಕರೇ, ಮೊದಲಿಗೆ ಮೇಷರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ಮಂಗಳನ ಧನು ರಾಶಿ ಸಂಚಾರವು ಒಂಬತ್ತನೇ ಭಾವ ಅಂದರೆ ಭಾಗ್ಯಭಾವವನ್ನು ಪ್ರಭಾವಿಸುತ್ತದೆ. ಈ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಬರೋ ಶಕ್ತಿಗಳು ಮೊದಲು ಭಾಗ್ಯ ಪ್ರಬಲವಾಗುತ್ತದೆ. ಇದು ದೈವಾನುಗ್ರಹ ಹೆಚ್ಚಿಸುವ ಸಮಯ. ನಿಮ್ಮ ಕಾರ್ಯಗಳಿಗೆ ಅಡ್ಡಿಯಾಗಿದ್ದ ಅಡೆತಡೆಗಳು ಸ್ವಯಂ ನಿವಾರಣೆಗೊಳ್ಳುವ ಕ್ಷಣ. ಆರ್ಥಿಕವಾಗಿ ವಿದೇಶ ಅವಕಾಶಗಳು, ದೂರ ಪ್ರಯಾಣಗಳು, ಓವರ್ಸೀಸ್ ಸಂಪರ್ಕಗಳಿಂದ ಲಾಭವಿರುವ ಸಂಭವವಿರುತ್ತದೆ. ಉದ್ಯೋಗ, ವ್ಯಾಪಾರದಲ್ಲಿ ಹೊಸ ದಾರಿಗಳು ತೆರೆದುಕೊಳ್ಳುತ್ತವೆ. ಆರೋಗ್ಯ, ಮಾನಸಿಕ ಚೈತನ್ಯ, ದೈಹಿಕ ಶಕ್ತಿ ಎರಡೂ ಹೆಚ್ಚುತ್ತವೆ. ಧ್ಯಾನ, ಪೂಜೆ, ಆಧ್ಯಾತ್ಮಿಕತೆ ಇವೆಲ್ಲವೂ ನಿಮಗೆ ಹೆಚ್ಚಿನ ಶಾಂತಿ ಮತ್ತು ದಾರಿದೀಪ ನೀಡುತ್ತವೆ. ಒಟ್ಟಾರೆ ನೋಡಿದರೆ ಮೇಷರಾಶಿಗೆ ಇದು ಬಹುಶಕ್ತಿಯುತ ಭಾಗ್ಯೋದಯ ಕಾಲ. ಸಿಂಹ ರಾಶಿ. ಮಂಗಳನು ನಿಮ್ಮ ಐದನೇ ಭಾವವನ್ನು ಪ್ರಭಾವಿಸುತ್ತಾನೆ, ಅಂದರೆ ಬುದ್ಧಿ, ಹಣ, ಸ್ಪೆಕ್ಯುಲೇಷನ್, ಮಕ್ಕಳ ಭಾಗ್ಯ. ಈ ಸಂಚಾರದಲ್ಲಿ ಆರ್ಥಿಕ ಲಾಭಗಳು ಹೆಚ್ಚಾಗುತ್ತವೆ. ವಿಶೇಷವಾಗಿ ಷೇರು ಮಾರ್ಕೆಟ್, ಲಾಟರಿ, ಸ್ಪೆಕ್ಯುಲೇಷನ್ ಇವುಗಳಲ್ಲಿ ಶುಭ ಸೂಚನೆಗಳು ಬಲವಾಗುತ್ತವೆ. ವಿದ್ಯಾಭ್ಯಾಸ, ಪರೀಕ್ಷೆಗಳ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಇದು ಸುವರ್ಣ ಯೋಗ. ಹೊಸ ಕೌಶಲ್ಯಗಳು ಬಲವಾಗಿ ಬೆಳೆಯುವ ಸಮಯ. ಆರೋಗ್ಯ, ಉತ್ಸಾಹ, ಸಾಮರ್ಥ್ಯ, ಸೃಜನಶೀಲತೆ ಹೆಚ್ಚಾಗುತ್ತದೆ. ಮಕ್ಕಳ ಮೂಲಕ ಸಂತೋಷ, ಮನೆ, ಕುಟುಂಬದಲ್ಲಿ ಹರ್ಷ. ಒಟ್ಟಾರೆ ಸಿಂಹರಾಶಿಗೆ ಇದು ಅತ್ಯುತ್ತಮ ಆರ್ಥಿಕದಿಂದ ಕೂಡಿದ ಚಿನ್ನದ ಕಾಲ. ಧನು ರಾಶಿ. ಮಂಗಳನು ನಿಮ್ಮ ಲಗ್ನಕ್ಕೆ ಬರುತ್ತಿದ್ದಾನೆ. ಇದು ಅತ್ಯಂತ ಶಕ್ತಿದಾಯಕ ಮತ್ತು ಸ್ಪಂದನಶೀಲ ಸ್ಥಿತಿ. ಈ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವ ಪ್ರಭಾವಶೀಲವಾಗುತ್ತದೆ. ಮಾತು, ನಡವಳಿಕೆ, ಕಾರ್ಯ, ವೈಖರಿ ಎಲ್ಲವೂ ಮೆರುಗು ಪಡೆಯುತ್ತವೆ. ಉದ್ಯೋಗ, ವ್ಯಾಪಾರ ಹೆಚ್ಚು ವೇಗ, ಹೆಚ್ಚಾದ ಶಕ್ತಿ, ಹೊಸ ಆರಂಭಗಳು ಶುರುವಾಗುತ್ತವೆ.
ಆರೋಗ್ಯ, ಉನ್ನತ ಮಟ್ಟದ ಚೈತನ್ಯ, ಫಿಟ್ನೆಸ್ ಆರಂಭಿಸಲು ಸೂಕ್ತ ಸಮಯವಾಗಿರುತ್ತದೆ. ಪ್ರಯಾಣ, ಸಾಹಸ, ಹೊಸ ಪಾಠಗಳು ಇವುಗಳಿಂದ ಜೀವನಕ್ಕೆ ಹೊಸ ಉಲ್ಲಾಸ ಉಂಟಾಗುತ್ತದೆ. ಒಟ್ಟಾರೆ ಧನು ರಾಶಿಗೆ ಇದು ವೈಯಕ್ತಿಕ ಬೆಳವಣಿಗೆ ಮತ್ತು ಶಕ್ತಿಯ ಕಾಲ. ಹೊಸ ಬೆಳಕು ಕಂಡುಕೊಳ್ಳುವ ರಾಶಿ ಕುಂಭ ರಾಶಿ. ಮಂಗಳನು ನಿಮ್ಮ 11ನೇ ಭಾವ ಅಂದರೆ ಲಾಭದ ಭಾವದ ಮನೆಯಲ್ಲಿರುತ್ತಾನೆ. ಈ ಸಮಯದಲ್ಲಿ ನೀವು ಕಂಡುಕೊಳ್ಳುವ ಅನುಭವಗಳು ಆದಾಯದಲ್ಲಿ ಹೆಚ್ಚಿನ ಏರಿಕೆ, ಹಳೆಯ ಬಾಕಿ ಹಣ ವಾಪಸ್ಸು, ವಿರಳ ಅವಕಾಶಗಳಿಂದ ಹಣ, ಸಂಪರ್ಕ ವಲಯದಲ್ಲಿ ಬೆಂಬಲ, ಪ್ರಭಾವಿ ವ್ಯಕ್ತಿಗಳ ಸಹಕಾರ, ಆರೋಗ್ಯವು ನಿಧಾನವಾಗಿ ಸುಧಾರಿಸುತ್ತದೆ. ಒಟ್ಟಾರೆ ಕುಂಭರಾಶಿಗೆ ಇದು ಅತ್ಯಧಿಕ ಲಾಭ ಸಿಗುವ ಸಮಯ. ಮಿಥುನ ರಾಶಿ. ಮಂಗಳನು ನಿಮ್ಮ 7ನೇ ಭಾವ ದೀರ್ಘ ಸಂಬಂಧಗಳು ಮತ್ತು ಸಹಭಾಗಿತ್ವದ ಭಾವವನ್ನು ಪ್ರಭಾವಿಸುತ್ತದೆ. ಈ ಸಮಯದಲ್ಲಿ ಬಿಸಿನೆಸ್ ಪಾಲುದಾರಿಕೆಗಳಿಂದ ಹಣ ಪ್ರಾಪ್ತಿ, ವಿದೇಶ ಸಂಬಂಧಿತ ಲಾಭ, ದಾಂಪತ್ಯದಲ್ಲಿ ಸುಧಾರಣೆ, ಆರೋಗ್ಯ, ಮನಃಶಾಂತಿ, ಸ್ಥಿರತೆ, ಹೊಸ ಒಪ್ಪಂದಗಳು, ಹೊಸ ಒಪ್ಪಿಗೆಗಳು. ಒಟ್ಟಾರೆ ಮಿಥುನ ರಾಶಿಗೆ ಇದು ಕೈಗಾರಿಕಾ ಮತ್ತು ವೈಯಕ್ತಿಕ ಸ್ಥಿರತೆ ತರಿಸುವ ಸಂಚಾರ. ತುಲಾ ರಾಶಿ. ಮಂಗಳನು ನಿಮ್ಮ ಮೂರನೇ ಭಾವ ಅಂದರೆ ಧೈರ್ಯ, ಕೌಶಲ್ಯ, ಸಂವಹನ ಮತ್ತು ಪ್ರಯತ್ನಗಳ ಫಲಿತಾಂಶದ ಮನೆಯಲ್ಲಿ ಸಂಚರಿಸುತ್ತಾನೆ. ಈ ಅವಧಿಯಲ್ಲಿ ಹಾರ್ಡ್ ವರ್ಕ್ಗೆ ತಕ್ಷಣದ ಫಲ. ಮಾರ್ಕೆಟಿಂಗ್, ಮೀಡಿಯಾ, ಬರವಣಿಗೆ ಕ್ಷೇತ್ರದವರಿಗೆ ಚಿನ್ನದ ಅವಕಾಶ. ಹೊಸ ಯೋಜನೆಗಳು ಯಶಸ್ಸಿನತ್ತ ಸಾಗುತ್ತವೆ. ದೇಹಶಕ್ತಿ, ಉತ್ಸಾಹ ಹೆಚ್ಚಳ. ನಿಮ್ಮ ಪ್ರಯತ್ನಗಳಿಂದಲೇ ಹಣ ಪ್ರಾಪ್ತಿಯಾಗುವ ಯೋಗ ಉಂಟಾಗುತ್ತದೆ. ಒಟ್ಟಾರೆ ತುಲಾ ರಾಶಿಗೆ ಇದು ಪ್ರಯತ್ನ ಯಶಸ್ಸಿನ ಕಾಲ. ಈ ಸಂಚಾರದಲ್ಲಿ ಅತ್ಯಂತ ಹೆಚ್ಚು ಪ್ರಭಾವ ಹೊಂದುವ ರಾಶಿಗಳು, ಹಣದ ಲಾಭದ ಪ್ರಭಾವಕ್ಕೊಳಗಾಗುವ ರಾಶಿಗಳು ಕುಂಭ, ಸಿಂಹ, ಮೇಷ. ಆರೋಗ್ಯ ಸುಧಾರಣೆಯನ್ನು ತರುವ ರಾಶಿಗಳೆಂದರೆ ಧನು, ಮೇಷ, ಮಿಥುನ. ಭಾಗ್ಯೋದಯದ ಪ್ರಭಾವಕ್ಕೊಳಗಾಗುವ ರಾಶಿಗಳೆಂದರೆ ಮೇಷ, ಸಿಂಹ, ಧನು. ವೀಕ್ಷಕರೇ, ಮಂಗಳನ ಧನು ರಾಶಿ ಸಂಚಾರವು ನಮ್ಮೊಳಗಿನ ದೈಹಿಕ, ಮಾನಸಿಕ ಶಕ್ತಿಯನ್ನು ಜಾಗೃತಗೊಳಿಸುವ ಸಾಮರ್ಥ್ಯ ಹೊಂದಿದೆ. ಈ ಅವಧಿಯಲ್ಲಿ ನೀವು ಧೈರ್ಯದಿಂದ ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯು ನಿಮ್ಮ ಭವಿಷ್ಯಕ್ಕೆ ಶಕ್ತಿ ತುಂಬುವ ಒಂದು ಹೊಸ ಮೆಟ್ಟಿಲು ಹತ್ತಿದಂತೆ. ಗ್ರಹಗಳ ಅನುಗ್ರಹ ಮುಖ್ಯ, ಆದರೆ ನಿಮ್ಮ ಪ್ರಯತ್ನ, ನಿಮ್ಮ ನಂಬಿಕೆ, ನಿಮ್ಮ ಧೈರ್ಯ ಇವೆಲ್ಲವೂ ಸೇರಿ ನಿಮ್ಮ ಜೀವನವನ್ನು ರೂಪಿಸುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ರಾಶಿಗಳ ರಹಸ್ಯಗಳು ಸರಣಿಯ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.